ಹಾಗಾದ್ರೆ ಈ ಸಂಗೀತ ಗಂಗೆಯಲ್ಲಿ ನಾನು ನೀನು ಕೂಡ ಈಜಾಡೋಣವೇನ?
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬೇಲೂರ ಬಾಲೆಯಾಗಿ ನೀ ನಡೆವ ಹಾದಿಗೆ ಈ ಹೃದಯದ ಚೆಲುವೆ ಕೈ ಮಾಡಿ ಕರೆದಾಗ, ಬೇಲೂರ ಬಾಲೆಯಾಗಿ ನೀ ನಡೆವ ಹಾದಿಗೆ ಈ ಹೃದಯದ ಚೆಲುವೆ ಕೈ ಮಾಡಿ ಕರೆದಾಗ.
ಬರ್ತಾರೆ. ಸರ್, ಸ್ವಲ್ಪ ನಿಲ್ಲುತ್ತೀರಾ?
ಏಕೆ?
ಇಲ್ಲಿ ಲೇಬರ್ ಆಫೀಸ್ ಎಲ್ಲಿದೆ ಸರ್?
ಈ ಪಾಸ್ ದಾಟಿದರೆ ಮೇನ್ ರೋಡ್ ಇದೆ, ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಇದೆ. ಅಂದಾಗೆ ತಾವು ಯಾವ ಊರಿನವರು?
ನಾವು ರಾಣಿಬೆನ್ನೂರು ಹತ್ತಿರ ಸರ್ವಂದದವರು. ಅಲ್ಲೇ ಮುನಿಯಪ್ಪ ಸಾಹುಕಾರ ಮಿಲ್ಲಿನ ಮ್ಯಾನೇಜರ್ ಆಗಿದ್ದೇನೆ. ಅದಕ್ಕಾಗಿ ಫ್ಯಾಕ್ಟರಿಯ ಕೆಲಸಕ್ಕಾಗಿ ಅದಕ್ಕಾಗಿ ಬಂದಿದ್ದೆ.
ಏನು, ಸರವಂಡದವರೇ? ಹಾಗಾದರೆ ಶಾಂತಪ್ಪ ಎಂಬುವರು ನಿಮಗೆ ಗೊತ್ತಿರಬೇಕಲ್ಲವೇ?
ಓಹೋ, ಅವರು ನಮಗೆ ತುಂಬಾ ಬೇಕಾದವರು. ನಮ್ಮ ಸಾಹುಕಾರರ ಹತ್ತಿರ ಆಗಾಗ ಬರುತ್ತಿರುತ್ತಾರೆ.
ಸರಿ, ತಮ್ಮ ಹೆಸರೇನು?
ನನ್ನ ಹೆಸರು ಮಾರುತಿ. ತಮ್ಮ ಹೆಸರು?
ನನ್ನ ಹೆಸರು ಗೌರೀಶ್. ಇಲ್ಲಿ ಬ್ಯಾಂಕಿನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದೇನೆ. ಶಾಂತಪ್ಪನವರು ನಮ್ಮ ತಂದೆಯವರು. ನೌಕರಿ ಸಿಕ್ಕು ಬಹಳ ದಿನಗಳಾದರೂ ನಾನು ಊರಿಗೆ ಹೋಗಿಲ್ಲ. ನಾಳೆಯೇ ಊರಿಗೆ ಹೋಗಬೇಕೆಂದು ಮಾಡಿದ್ದೇನೆ. ಆದರೆ ತಾವು ಫ್ಯಾಕ್ಟರಿಯ ಕಡೆ ಬಂದಾಗ ನಮ್ಮ ಮನೆ ಕಡೆ ಬರುತ್ತಿರಬೇಕು. ಲೈಬ್ರರಿ ಆಫೀಸ್ ಪಕ್ಕದಲ್ಲಿರುವುದೇ ನಮ್ಮ ಮನೆ ಅಲ್ಲವೇ ಹಂಸ?
ಹೌದು, ನಮ್ಮನೆಗೆ ನೀವು ಆಗಾಗ ಬರ್ತಾ ಇರ್ಬೇಕು.
ನಿಮ್ಮ ಪರಿಚಯವಾದದ್ದು ನನಗೂ ತುಂಬಾ ಅನುಕೂಲವಾಯಿತು. ಈಗ ಅರ್ಜೆಂಟ್ ಕೆಲಸವಿದೆ, ಇನ್ನೊಂದು ಸರಿ ಬರುತ್ತೇನೆ.
ಹೋಗೋ ಮೊದಲು ನಮ್ಮನೆಗೆ ಬಂದು ಕಾಫಿ ಕುಡ್ಕೊಂಡು ಹೋಗ್ಬೋದಲ್ಲ?
ಬೇಡ, ಈಗ ತಾನೇ ಕುಡ್ಕೊಂಡು ಬಂದಿದ್ದೇನೆ. ಈಗ ಅರ್ಜೆಂಟ್ ಕೆಲಸವಿದೆ, ತಪ್ಪದೆ ಇನ್ನೊಂದು ಸರಿ ಬರುತ್ತೇನೆ.
ನೀವು ಇಂದು ಊರಿಗೆ ಹೋದರೆ ನಾಳೆ ನಿಮ್ಮ ಮಗ ಬರುತ್ತಾನಂತೆ ಎಂದು ನಮ್ಮ ತಂದೆಯವರಿಗೆ ಹೇಳಿಬಿಡಿ.
ಹಾಗೆ ಆಗಲಿ, ನಡೆಯಿರಿ. ಎಂತ ಸುಂದರ ರೂಪ ಹಂಸಲೇಖರದು. ಹೇಗಾದರೂ ಮಾಡಿ ನನ್ನ ಪ್ರೇಮ ಪಾಶದಿಂದ ಇವಳನ್ನು ಬಿಗಿಯಲೇಬೇಕು. ಹಂಸಲೇಖ, ನಿನ್ನ ಸುಂದರ ಕಂಡು ನಾನು ಪಂಗಿಯ ನಾದಕ್ಕೆ ನಾಗಶಾಸ್ತ್ರದಂತಾಗಿದ್ದೇನೆ. ಆಗಿಂದಾಗೆ ಫ್ಯಾಕ್ಟರಿಯ ಕೆಲಸಕ್ಕಾಗಿ ಬಂದಾಗ ಇವಳನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಲೇಬೇಕು, ಪ್ರೇಮಲೋಕ ತೋರಿಸಲೇಬೇಕು.
ರೇಖಾ, ಗಿರೀಶ ಎಲ್ಲಿಗೆ ಹೋಗಿದ್ದಾನಮ್ಮ?
ಅಣ್ಣ ಹೊಲದ ಕಡೆ ಹೋಗಿದ್ದಾನೆ. ಅದು ಅಂದೆ ಈ ವರ್ಷ ಅಣ್ಣನೇ ಅಂತೂ ಊಟಕ್ಕೆ ಪರ್ವೆ ಇಲ್ಲದೆ ಹೊಲದಲ್ಲೇ ಇರ್ತಾನೆ.
ಅಲ್ಲ ರೇಖಾ, ಗೌರೀಶನಿಗೆ ಹಣ ಕಳಿಸಿದ್ದಾಯ್ತು, ನೌಕರಿ ಸಿಕ್ಕಿತೆಂದು ಕಾಗದ ಬರೆದಿದ್ದೇ ಶಿವ, ಒಮ್ಮೆ ಅದರ ಬರಬಾರದೆ.
ಇನ್ನೆಲ್ಲ ನಾಳೆ ಬಂದೇ ಬರ್ತಾನೆ ಬಿಡಿ ಅಪ್ಪಾಜಿ, ಅದಕ್ಕೆ ಚಿಂತೆ? ಅಗೋ ಅಲ್ಲೋಡಿ, ಗೌರೀಶಣ್ಣ ಬಂದೇ ಬಿಟ್ಟ.
ಗಿರೀಶ, ಹೊಲದಿಂದ ಈಗ ಬಂದಿ ಏನಪ್ಪ?
ಹೌದಪ್ಪ, ಜೋರು ಯುದ್ಧಕ್ಕೆ ಹೊರಟ ಸೈನಿಕರಂತೆ ಸಾಲು ಸಾಲಾಗಿ ತುಂಬುತ್ತಲೇ ಹೊತ್ತು ನಿಂತಿದೆ. ಭೂದೇವಿಯು ಹಸುರ ಸೀರೆಯನ್ನುಟ್ಟು ಮಣ್ಣಿನ ಮಗನಿಗೆ ಹಬ್ಬವನ್ನುಂಟು ಮಾಡುತ್ತಾಳೆ. ಅಮ್ಮ ಊರಲ್ಲಿದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದಳೋ ಏನೋ.
ಗಿರೀಶ, ನಿಮ್ಮ ಮಾವನ ಹೆಂಡತಿ ತೀರಿದ್ದರಿಂದ ಹಾಸಿಗೆ ಹಿಡಿದು ಬಿಟ್ಟಿದ್ದಾನೆ. ಅಲ್ಲಿ ಅವನ ಯೋಗಕ್ಷೇಮ ನೋಡುವರು ಯಾರು? ಏನೋ ಇಲ್ಲಿ ಅಡಿಗೆ ಮಾಡಲು ರೇಖ ಇದ್ದಾಳೆ. ನಿಮ್ಮ ಮಾವನ ಖಾಲಿ ವಾಸಿ ಆದರೆ ಬಂದೇ ಬರುತ್ತಾಳೆ.
ಅಪ್ಪಾಜಿ, ನಾನು ನೀರು ತೆಗೆದುಕೊಂಡು ಬರ್ತೀನಿ.
ಬನ್ನಿ ಮ್ಯಾನೇಜರೇ, ನಮಸ್ಕಾರ.
ನಮಸ್ಕಾರ. ನಿನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದೆ. ಗೌರೀಶನೆಂದರೆ ನಿಮ್ಮ ಮಗನೇ ಶಾಂತಪ್ಪನವರೇ?
ಹೌದು, ಏನಾದರೂ ಹೇಳಿದನೆ?
ಈ ದಿವಸ ಅವರು ಇಲ್ಲಿಗೆ ಬರುತ್ತಾರಂತೆ. ಸ್ವಲ್ಪ ವೇಳೆಯಲ್ಲಿ ಬಂದರೆ ಬರಬಹುದು. ಅಂದ ಹಾಗೆ ಇವಳು ನಿಮ್ಮ
ನನ್ನ ಮಗಳು ರೇಖಾ.
ನಾನಿನ್ನು ಬರುತ್ತೇನೆ.
ಅಪ್ಪ, ಯಾರವರಪ್ಪ ಅವರು ಬಂದು ಹೋದವರು?
ಮುನಿಯಪ್ಪ ಗೌಡನ ಮಿಲ್ಲಿನ ಮ್ಯಾನೇಜರ್ ನಿಮ್ಮ ಅಣ್ಣನ ವಿಷಯವನ್ನು ತಿಳಿಸಲು ಬಂದಿದ್ದಾರಪ್ಪ.
ಅಣ್ಣ ಯಾವ ಬರ್ತಾನಂತಪ್ಪ? ಅಣ್ಣನ್ ನೋಡದೆ ಬಹಳ ದಿನಗಳಾದವು.
ಹಿಂದೆ ಬರುತ್ತಾನಂತೆಪ್ಪ.
ಅದೋ ಅಪ್ಪ, ಅಣ್ಣ ಬಂದೇ ಬಿಟ್ಟ. ಆ ರೇಖಾ, ರೇಖಾ, ರೇಖಾ.
ಗೌರೀಶಣ್ಣ, ಈಗ ಬಂದೇನಣ್ಣ?
ಹೌದಮ್ಮ, ಈಗ ಬಂದೆ.
ಅಂದಾಗೆ ಇವಳ್ಯಾರಣ್ಣ?
ಇವಳು ನನ್ನ ಹೆಂಡತಿ.
ಗೌರೀಶ, ಇವಳು ನಿನ್ನ ಹೆಂಡತಿ. ಮನೆಯಲ್ಲಿ ತಾಯಿ, ತಂದೆ, ತಮ್ಮ, ತಂಗಿಯನ್ನು ಜ್ಞಾಪಕ ಬರಲಿಲ್ಲ ನಿನಗೆ. ಒಂದು ಒಂದು ಕಾರಣವನ್ನು ಹಾಕಬಾರದಾಗಿತ್ತ.
ಅಪ್ಪ, ತಪ್ಪಾಗಿ ಹೋಗಿದೆ. ಒಂದು ದೊಡ್ಡ ಸಮಸ್ಯೆ ಅಡ್ಡವಾಗಿ ಬೇಗನೆ ಮದುವೆ ಮಾಡಿಕೊಳ್ಳಬೇಕಾಯಿತು. ಅದಕ್ಕಾಗಿ ನನ್ನ ತಪ್ಪನ್ನು ಕ್ಷಮಿಸು ಅಪ್ಪಾಜಿ. ಅಂತ ಅಪ್ಪಾಜಿಗೆ ನಮಸ್ಕಾರ ಮಾಡು.
ಅತ್ತಿಗೆ,
ನೀನ್ಯಾರು?
ಇವನು ನಮ್ಮ ಮನೆಯ ಆಳು.
ಅಣ್ಣ, ಏನಿದು ನಿನ್ನ ಮಾತು? ಗಿರೀಶನ ಈ ಮನೆಯ ಆಳೆ?
ಅನ್ನಲಿ ಬಿಡಮ್ಮ, ಮನೆಯ ಎಲ್ಲ ಕೆಲಸ ಮಾಡುವುದು ಮನೆಯ ಆಳಲ್ಲವೇನಮ್ಮ? ಆ ರೇಖಾ, ಅಣ್ಣ ಅತ್ತಿಯರನ್ನ ಒಳಗೆ ಕರೆದುಕೊಂಡು ಹೋಗಮ್ಮ.
ಗೌರೀಶ, ನಿನ್ನ ತಮ್ಮನಿಗೆ ಹಾಳೆಂದು ಹೇಳಿದೆಯಲ್ಲ, ನಿನಗೆ ನಾಚಿಕೆ ಬರಲಿಲ್ಲವೇನು? ಅವರ ದುಡಿಮೆಯೇ ಇಂದು ನಮ್ಮ ಜೀವನ ಆಧಾರವಾಗಿದೆ. ಇರಲಿ, ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಹೊರಗೆ ಹೋಗಿ ದೇವರಿಗೆ ನಮಸ್ಕರಿಸು.
ಅಣ್ಣ, ಅತ್ತಿಗೆ, ಅಣ್ಣ ಅತ್ತಿಗೆಯರ ಜೋಡಿ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬಾ.
ರೇಖಾ, ಅಣ್ಣ ಅತ್ತಿಗೆಯರು ಹೊಸದಾಗಿ ಬಂದಿರುವಾಗ ನೀನು ಕಣ್ಣೀರು ಹಾಕಬಾರದಮ್ಮ. ಸಮಾಧಾನ ತಂದುಕೋ. ಮನೆಯಲ್ಲಿ ತಂಗಿ ಇರುವಳೆಂಬ ನೆನಪು ಕೂಡ ಬಾರದೆ ಮದುವೆಯಾಗಿ ಬಂದಿದ್ದಾನೆ ನನ್ನ ಅಣ್ಣ. ಆಗಲಿ, ನಿನ್ನ ಮದುವೆಯೇನು ತೊಂದರೆ ಇಲ್ಲವಮ್ಮ. ಸನಿಹದೆಲೆಯ ನಿನ್ನ ಮದುವೆಯು ವಿಜೃಂಭಣೆಯಿಂದ ನಡೆಯೇರುತ್ತದೆ. ಇರಲಿ, ಅಣ್ಣ ಅತ್ತಿರಿಗೆ ಏನಾದರೂ ಸಿಹಿ ಅಡಿಗೆ ಮಾಡಿ ಊಟಕ್ಕೆ ಬಡಿಸಿ ಹೋಗಮ್ಮ.
ಗಿರೀಶ, ನಿನ್ನಣ್ಣನ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಪ್ಪ. ನಿನ್ನಂತವನಿಗೆ ಮಾತನಾಡಬೇಕಾದರೆ ಅವನಿಗೇನೋ ಕೇಡು ಬಂದಿದೆ. ತಪ್ಪು ನನ್ನದಪ್ಪ, ಮರು ಮದುವೆ ಮಾಡಿಕೊಳ್ಳಬಾರದಾಗಿತ್ತು. ನನ್ನ ತಪ್ಪನ್ನು ಕ್ಷಮಿಸಿಬಿಡು ಗಿರೀಶ.
ಅಪ್ಪಾಜಿ, ನಾನು ನಿನ್ನನ್ನು ಕ್ಷಮಿಸುವುದೇ ಇಲ್ಲ. ಮತ್ಯಾವ ಪಾಪ ಕೋಪಕ್ಕೆ ಕಳಿಸಬೇಕೆಂದರೆ ಮೊದಲೇ ಮಲಮಗನಾಗಿದ್ದೊಂದು ಶಾಪ, ಮತ್ತೆ ತಂದೆಯನ್ನು ಕ್ಷಮಿಸಿ ಇನ್ಯಾವ ಶಾಪಕ್ಕೆ ಗುರಿಯಾಗಲಿ. ತಾಳಬೇಕಪ್ಪ, ತಾಳಿದಷ್ಟು ಬಾಳುವನು. ಆ ಅಪ್ಪಾಜಿ, ನಾನಷ್ಟು ಹೊಲಕ್ಕೆ ಹೋಗಿ ಬರುತ್ತೇನೆ.
ಅಪ್ಪಾಜಿ, ನಾಳೆ ನಾನು ಸಹ ಬೆಂಗಳೂರಿಗೆ ಹೋಗುತ್ತೇನೆ. ಕೇವಲ 2 ದಿವಸ ರಜೆ ತೆಗೆದುಕೊಂಡು ಬಂದಿದ್ದೇನೆ ಅಪ್ಪಾಜಿ.
ಹಾಗಾಗಲಿ ನಡಿಯಪ್ಪ.
ಮಲ್ಲವ್ವ, ಯಮ್ಮವ್ವ, ಸುಮ್ಮವ್ವ, ಸಾವಿತ್ರವ್ವ, ಕಾಯಿ ಬೆಲ್ಲ ಬೇಕೇನ್ರಿ? ಕಾಯಿ ಬೆಲ್ಲ ಕಾಯಿ, ಅಗಲಕಾಯಿ, ಬದನೆಕಾಯಿ, ಮೂಲಂಗಿ, ಕಚರಿ ಬೇಕೇನ್ರಿ? ಕಚರಿ.
ನೇಸರ ನಗುತ್ತಾವೆ, ಏರ ಏರ ಅಂಬರದಾಗ ನೇಸರ ನಗುತ್ತಾವೆ, ನೇಸರ ನಗುತ್ತಾವೆ, ಮರಗಿಡ ಕೂಗ್ಯಾವೆ, ನೇಸರ ನಗುತ್ತಾವೆ, ಮರಗಿಡ ಕೂಗ್ಯಾವೆ, ಹಾಡ್ಯಾವೆ ಹಕ್ಕಿ ಹಾಡ್ಯಾವೆ, ಹಾಡಿ ಕುಣಿಯೋಣ ತಮ್ಮ, ನಾವು ಹಾಡಿ ನಲಿಯೋಣ ತಮ್ಮ.
ಬರ್ರಿ ಬರ್ರಿ ಬರ್ರಿ.
ಯಾರಿಗೆ ಆಗ್ಬಿಟ್ಟೈತೆ ಬ್ಯಾಗೆ ಹೋಗ್ಬಿಟ್ಟೈತೆ. ಅಪ್ಪ ಗಜ್ರೆ ಬಾಯಲ್ಲಿ.
ಬರ್ರಿ, ಏನ್ ಬೇಕಾಗಿತ್ತು?
ಹಾ, ಬದ್ನೆಕಾಯಿ ಬೇಕಾಗಿತ್ತು.
ಬರಬ್ಬರಿ ಅದಾವು, ನಿನಗೆ ಅನುಕೂಲ ಆಗೋ ಸೈಜ್ ಅದಾವ.
ಏನಂದಿ? ಏ ಏನಂದೆ?
ಎಡಗಾಲ ಮಾಡಕ್ಕ ಸಣ್ಣ ಸೈಜ್ ಪಾರ ಒಂದೇ.
ಹೆಂಗ ಬದ್ನೆಕಾಯಿ ಕೆಜಿ?
ಇವು ಮಾಲಿ ಮೇಲೆ ರೇಟ್ರಿ. ಚಲೋ ಮಾಲಿಗೆ ಹೆಚ್ಚಿಗೆ ರೇಟ್, ಸುಮಾರು ಮಾಲಿಗೆ ಕಡಿಮೆ ರೇಟ್.
ಅಂದ್ರ ನಿನ್ ಕಡೆ ಎರಡು ಮುನಿ ಅದು ಹಣಂದ್ರ ನಾನು.
ಹೌದ್ರಿ, ಸಣ್ಣ ಸೈಜ್ಗೆ 20 ರೂಪಾಯಿ. ಇದು ದೊಡ್ಡ ಸೈಜ್ ಬರೇ 10 ರೂಪಾಯಿ.
ಏ ಬ್ಯಾಡ ಬಿಡು.
ಯಾವ ಸೈಜ್ ಅನುಕೂಲ ಆಗ್ತದೆ ನೋಡ್ಕೊಳ್ಳಿ.
ಹಾ, ಅನುಕೂಲ ಆಕತಿ. ಸಣ್ಣ ಸೈಜ್ ಪಾಡಲ್ಲ, ಅದ 1 ಕೆಜಿ ಕೊಟ್ಬಿಡು.
ಹಾ, ಮಾಲು ಮನಸ್ಸಿಗೆ ಬಂತ್ರ ಬೇಕಾದ್ರೆ ಇನ್ನೊಂದು ಪರೀಕ್ಷೆ ಮಾಡಿ ನೋಡಿ.
ಏನ್
ಬದ್ನೆಕಾಯಿ ಹಾ ಹಿಡ್ಕೊಳ್ಳಿ.
ಏನ್ ಹಿಡ್ಕೊಳದು?
ಹುಡಿನ
ನೀ ಮೊದ್ಲು ಹಚ್ಚ ಮರ ತಕಡಾಗದ್ನ ತಿರ್ಗ ಮತ್ ಹಿಡಿ ಅಂತಾನಲ್ಲ.
ಹಾ ಹಿಡ್ಕೊಳ್ಳಿ.
ತಕಡಿ ಅಂದ್ರ ಹಿಡ್ದಿಲ್ಲ ನೆಟ್ಟಿಗೆ.
ಯಾವ ಸೈಜ್ ಬೇಕು ನೀವು?
ಹಾ, ಸಣ್ಣ ಸೈಜು.
ಯಾವ ಸೀಮೆ ತರಕಾರಿ ಮಾಡಕ್ ಬಂದಿದ್ದೆ, ಪಂಡಿನ ಹಡ್ದತ್ತಲ್ಲ ನಿಂದು. ಹಚ್ಗೆ ಈಗ ತೂಬಿ ಬುಕ್ಕ ತೂಬಿ ತಂಗಡ ಎಲ್ಲಿ?
ಹಿಡ್ಕೊಳ್ಳಿ.
ಏನ್ ಹೇಳ್ಕೋರದು?
ತೂಬಿನ
ಏ ಅದ್ ಹಚ್ಬೇಡ, ತುಂಬ ಕೊಳ್ತೈತೆ ತೆಗಿ.
ಕೊಳಕ್ ಮಾಡ್ರಿ. ಅದು ಕೊಳಕ್ ಮಾಡಿ ಯಾರು ಮನ್ಸು ಮಾಡ್ತಾರ? ಚೀಲದಾಗ ಪಾರ್ಸಲ್ ತಂದಿರ್ತೀವಿ. ಒಂದ್ ಚಿಕ್ಕ ಚಿಕ್ಕ ಹಂಗಾಗಿರ್ತದೆ ತಗೊಳ್ರಿ. ಇಷ್ಟು ಮಂದಿ ನಮ್ ಕಡ್ಗೆ ರೇವಯ್ಯನ ಮಗಳು ಮಂಗಳ, ಆಮೇಲೆ ನಮ್ ಗೋಲಾಪುರ ಗುರುವಾಯನ ಮಗಳು ಭಾರತಿ, ಆಮೇಲೆ ಮತ್ತೆ ಕ್ಯಾಂಪಿನಾಗ ದೊಡ್ಡಸಾಪುರ ಬಸಯ್ಯನ ಮಗಳು ಒಂದಾಕ್ಷಿ, ಆಮೇಲೆ ಅದಾದ್ಮೇಲೆ ಇನ್ನೊಂದು ಆ ಜುತ್ತಲೆ ಹಂಪಕ್ಕ. ಇಷ್ಟು ಮಂದಿ ನನ್ನ ಬದನೆಕಾಯಿ ಉಪಯೋಗ ಮಾಡಲ್ಲ, ಒಬ್ಬರು ಕೇಳಿಲ್ಲ. ಯಾರು ಬಾಯಾಗರ ಕೇಳಿ, ಇವನು ಭಾರಿ ಬದನೆಕಾಯಿ ಅಂತಾರ. ಒಮ್ಮೆ ತಗೊಂಡು ನೋಡಿದ್ರೆ ಅದು ರುಚಿನ ನನ್ನ ಹತ್ರನ ಬರಕು, ಕೊಡಪ್ಪ ಕೊಡಪ್ಪ ಅಂತ.
ಅಲ್ಲ, ಇದು ತಕಡಿಯಾರ ತಕಡಿಯನ ಇದು ಜಂಗತ್ತೈತಿ.
ಏನಾಗೈತ್ರಿ ಅಲ್ರಿ, ಸಕ್ಕರೆ ಕಬ್ಬಿಣತ್ತು ಕಾಯಿಪಲ್ಲೆ ಅದು ಕಬ್ಬಿಣ ಕಾಯಿ ಹಾಕಿದ್ರೆ ಜಂಗ್ ಹತ್ತಿರ್ಬೇಕು.
ಹ್ಮ್
ಸಕ್ಕರೆಗ ಪೇಪರ್ ಇಟ್ಟು ತಿಳ್ಕೊಡ್ತಂತ ತಗೊಳ್ರಿ. ಎಷ್ಟು ಮಂದಿ ನಾನು ಬದನೆಕಾಯಿ ಒಬ್ರು ತೆರೆದಿಲ್ಲ. ಇವ್ ಕುಂತಾರ ಬಾಯಿ ಯಾರ ಬಾಯಿಗಾರ ಕೇಳ್ರಿ, ಇವನು ಭಾರಿ ಬದನೆಕಾಯಿ ಅಂತಾರ. ಒಮ್ಮೆ ತಗೊಂಡು ನೋಡಿದ್ರೆ ಅದು ರುಚಿನ ಪ್ರತಿ ದಿವಸ ನನ್ನ ಹತ್ರನ ಬರಕ್ ಕೊಡಪ್ಪ ಕೊಡಪ್ಪ ಅಂತ.
ಹ್ಮ್ ಏನು? ಹ್ಮ್
ಬದ್ನೆಕಾಯಿ
ಏ ಬಾಳ ಮೊದ್ಲು ಮಾತಾಡ್ತೆ ಬಿಡು, ಇರ್ಲಿ ತಗೋಪ್ಪ,
ಹಾ ಹಿಡ್ಕೊಳ್ಳಿ.
ಹಿಡ್ದೀನಿ ತಗ.
ಹಾ ಮತ್ತೇನ್ ಬೇಕ್ರಿ? ಬೆಂಡೆಕಾಯಿ ಮೂಲಂಗಿ ಕಾಯಿ ತಗೊಳ್ಳಿ, ಆದ್ರೆ ನಿನಗೆ ಕಡಿಮೆ ರೇಟೆ ಕೊಡ್ತೀನಿ.
ಅದ್ಯಾಕ ನನ್ಗ ಕಡಿಮೆ ರೇಟ್ ಕೊಡ್ತಿ?
ಪ್ರತಿ ದಿವಸ ನನ್ನ ಹತ್ರನೂ ತಗೋತೀರಂತ ಅಂದೆ.
ಹೌದೇನ? ಇರ್ಲಿ ಬಿಡು. ನಿಮ್ ಊರ್ ಯಾವ್ದು, ನಿಮ್ಮ ಹೆಸರೇನು?
ನಮ್ಮೂರೇ ನಿಮ್ಮೂರು, ಈಗೀಗ ನಮ್ಮೂರು. ಎಲ್ಲಿಂದ ಬಂದೆ ಜಾಡೆ, ಎಲ್ಲಿಂದ ಚೆಲುವೆಯನ್ನು ತಾನೆ. ನಮ್ಮೂರು ಗದಿನ ಹತ್ರ ಬುಕ್.
ಅಂದ್ರೆ ನಿಮ್ಮೂರ್ ಬುದುಗೇನ?
ಹೌದು, ಉದಕ್ಕಂತ ಊರೈತಿ. ಅಲ್ಲಿ ಇರಕ್ ಬೇಜಾರಾಗಿ ಇಲ್ಲಿ ಬಂದು ವ್ಯಾಪಾರ ಮಾಡಿ ಹೊಟ್ಟೆ ತುಂಬ್ಕೊಳಕತ್ತೀನಿ. ನನ್ನ ಹೆಸರು ಗಜ್ರಿ.
ಹೌದಾ? ಅಲ್ಲೇ ಬೇಸರ ಆತು.
ಆಹಾ, ಅದನ್ನು ಕೇಳಬೇಡ. ಈಗ ಒಂದು ನಮೂನೆ ಆರಾಮದೀನಿ. ಮತ್ತ ಅದ್ರ ನೆನಪಂತಂದ್ರ ಗುರ್ಲಕಣದ ಹಾಕೈತ್ ನೋಡಿ.
ಉರ್ಲ್ಯಾಕ ಹಾಕಂತಿ? ಇರ್ಲಿ, ಮದ್ವೆ ಆಗೈತೇನ? ಮಕ್ಳು ಎಸದು?
ಎಲ್ಲ ಮಾತಾಡ ಮಂಗ್ಯಾರ ಮಾತ ಅದು ಸುದ್ದಿ ತೆಗಿಬೇಡ. ಈಗ ಒಂದು ನಮೂನೆ ಆರಾಮದೀನಿ. ಮತ್ತ ಅದ್ರ ನೆನಪಂತಂದ್ರ
ಯಾಕ ಹೆಂಡತಿ ಯಾಕೆ ಬಿಟ್ಟು ಬರ್ಕೊಂಡಿದ್ದಿ?
ನಾನ್ ಬಿಟ್ಟು ಬಂದೇವ್ರಿ, ಆಕೆ ನಾನ್ ಬಿಟ್ಟಾಗ 4 ತಿಂಗಳ ತವ್ರ ಮನೆಗೆ ಹೋಗಕ್ಕೆ ಒಳ್ಳೆ ಬರ್ಲೇ ಇಲ್ಲ.
ಹೆಂಗ್ ಬರ್ತಾಳೆ ಬಕ್ಕಲ ಇಟ್ಕೊಂಡು?
ಅಲ್ಲಿ ಯಾವನೋ ಒಬ್ಬ ಗಂಟ ಬಂದ್ಬಿಟ್ಟ. ನಾ ಕೇಳಿದ್ರೆ ಯಾರೋ ನಿನ್ನ ಬೇಕಾಯ್ತು
ಮತ್ತ ಅಲ್ಲ, ಗಂಡಿದ್ದಂಗೆ ಮತ್ತೊಬ್ಬನ್ ಕಟ್ಕೊಂಡ್ ಹೋಗಿರ್ಬೇಕಾದ್ರೆ ಆಕಿ ಹೆಂಗ್ ಇರ್ಬೇಕು, ಎಂತ ಹೆಂಗ್ ಹಾಕಿರ್ಬೇಕಂತ ನೋಡ.
ಶುದ್ಧ ನಿನ್ನ ನೋಡಿದ್ರೆ ನಾನು ಹೆಂಡ್ತಿನ ನೋಡಿದ್ರೆ ಲೆಕ್ಕ
ಯಾಕ ನಾನೇ ಏನ್ ಮಾಡತ್ತ ಹೋಗ್ಲಿ.
ಚರ್ಚೆ ಅಂತಲ್ಲ. ನಿಮ್ಮಂಗಿದ್ಲಂಗ ಹೇಳಿ 2 ರೂಪಾಯಿ ಕೊಡ್ರಿ ಹೋಗ್ತೀನಿ ಮಾರಕ್.
ಚಿಲ್ಡ್ರನ್
ಕೇಳಿದ್ರ ಮುಂದೆ ವರ್ಷ ಕೊಡ್ರಿ, ಸುಧಾರಿಸಿ ಅಂತೀನಿ.
ಯಾಕ ವರ್ಷಗಟ್ಟಲೆ ಯಾಕೆ ಸುಧಾರಿಸ್ಕೊಂತಿ?
ಗಿರಾಕ್ ಬೇಕಾದ್ರೆ ಗಿರಾಕಿ ಮತ್ತೆ ನಾಳೆ ಭೇಟಿ ಹಾಕಿರಲ್ಲ.
ಏನ್ ಬೇಕಾದ್ರ ನಾನ್ ಯಾಕೆ ಭೇಟಿ ಆಗ್ಬೇಕು ನೀನು?
ನಿನ್ನ ಮುಖ ನೋಡ್ಕೊಂತ ಏನ್ ದಿನ ಮಾಡ್ತೀನಿ. ನಿನ್ನ ಮುಖ ನೋಡಿ ಕಾಯ್ತಾ ಬೇಡ. ಇದು ನಾವು ನೀ 500 ಕೊಟ್ರೆ ಇಂದ ಕೊಟ್ಟಿಲ್ಲ ಬೇಡ. ನಾವು ಈ ತಕ್ಕಡ ಬೇಡ.
ತಡ್ಕ ತಡ್ಕ, ಅಷ್ಟೇ ಯಾಕೆ ಅವಸರ ಮಾಡ್ತಿ? ಯಾವ್ದ್ರ ಒಂದ್ ಚಲೋ ಒಂದ್ ಹೆಣ್ಣು ನೋಡಿ ಮದ್ವೆ ಮಾಡ್ಕೊಂತೀರ.
ಅಲ್ಲಿ ಮತ್ತೆ ಹೆಂಗ್ರಿ?
ಅಲ್ಲೇ ಮನೆ ದಾಡಿಗ ನಾ ಏನ್ ಬರ್ಲೇನ್ರಿ?
ಏ.